ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ನಮ್ಮ ಒಂದು ಮಾರ್ಕ್ಸಿನ PUC second ಇಯರಿನ ಸೀರೀಸಲ್ಲಿ ಇವತ್ತು ನಾವು ಐದನೇ ಚಾಪ್ಟರನ್ನು ಡಿಸ್ಕಸ್ ಮಾಡಲಿದ್ದೇವೆ. ಐದನೇ ಚಾಪ್ಟರ್ ನಿಮಗೆಲ್ಲ ತಿಳಿದಿರುವ ಹಾಗೆ ಆರ್ಗನೈಸಿಂಗ್. ಆರ್ಗನೈಸಿಂಗ್ ಅಂದರೆ ಏನು ಹೇಳಿ? ಸಂಘಟಿಸುವಿಕೆ, ಹೌದಾ? ಇದರಲ್ಲಿ ಸೆಕ್ಷನ್ ಎ ಅಥವಾ ಒಂದು ಮಾರ್ಕ್ಸಿನ ಕ್ವಶನಲ್ಲಿ ಮೊದಲನೆಯ ಪ್ರಶ್ನೆ, ಯಾವ ನಿರ್ವಹಣೆಯ ಕಾರ್ಯವು ಯೋಜಿಸುವಿಕೆಯನ್ನು ಕಾರ್ಯವನ್ನಾಗಿ ಪರಿವರ್ತಿಸುತ್ತದೆ? ನೋಡಿ, ಕ್ವಶನ್ನ ಅರ್ಥ ಮಾಡ್ಕೊಳ್ಳಿ. ಯೋಜಿಸುವಿಕೆ ಅಂದರೆ ನಾವು ಕೆಲಸವನ್ನು ಮಾಡುವುದಕ್ಕಿಂತ ಮೊದಲು ಒಂದು ಯೋಜನೆಯನ್ನು ಸಿದ್ಧಪಡಿಸ್ತೇವೆ. ಆದರೆ ಆ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವುದು ಯಾವುದು? ಸಂಘಟಿಸುವಿಕೆಯ ಕಾರ್ಯ, ಹೌದಾ? ಯೋಜಿಸುವಿಕೆಯನ್ನು ಕಾರ್ಯರೂಪಕ್ಕೆ ತರುವುದು ಸಂಘಟಿಸುವಿಕೆಯ ಕಾರ್ಯವು ಯೋಜಿಸುವಿಕೆಯನ್ನು ಕಾರ್ಯರೂಪಕ್ಕೆ ತರುತ್ತದೆ. ನಿಮಗೆ ನೆನಪಿಟ್ಕೊಳ್ಬೇಕಾಗಿರುವುದೇನು? ಸಂಘಟಿಸುವಿಕೆ. ಆರ್ಗನೈಸಿಂಗ್ ಅಂದರೆ ಸಂಘಟಿಸುವಿಕೆ. ಯಾವ ಕಾರ್ಯ ಯೋಜಿಸುವಿಕೆಯನ್ನು ಕಾರ್ಯರೂಪಕ್ಕೆ ತರುತ್ತದೆ? ಸಂಘಟಿಸುವಿಕೆ. ನೆನಪಿರುತ್ತಾ? ಎರಡನೇದು, ಸಂಘಟನೆಯ ರಚನೆ ಎಂದರೇನು? ಸಂಘಟನೆಯ ರಚನೆ ಎಂದರೆ ವ್ಯವಸ್ಥಾಪನೆಯ ಮತ್ತು ಕ್ರಿಯಾತ್ಮಕ ಕಾರ್ಯಗಳು ನಿರ್ವಹಿಸಲ್ಪಡುವ ಚೌಕಟ್ಟನ್ನು ಸಂಘಟನೆಯ ರಚನೆ ಎನ್ನುತ್ತಾರೆ. ನೋಡಿ, ಒಂದು ಚೌಕಟ್ಟಿರುತ್ತೆ. ಅಂದರೆ ಈ ಕೆಲಸ ಇದೇ ರೀತಿ ಇದೇ ಚೌಕಟ್ಟಿನಲ್ಲಿ ಆಗಬೇಕು, ಈ ನಿಯಮಾವಳಿಗಳ ಪ್ರಕಾರ ಆಗಬೇಕು. ಅದನ್ನು ನಾವೇನಂತೀವಿ? ಸಂಘಟಿಸುವಿಕೆಯ ಸಂಘಟನೆಯ ರಚನೆ. ಇದನ್ನು ನಾವು ಇನ್ನೊಂದ್ಸಲ ರಿಪೀಟ್ ಮಾಡೋಣ. ವ್ಯವಸ್ಥಾಪನೆಯ ಮತ್ತು ಕ್ರಿಯಾತ್ಮಕ ಕಾರ್ಯಗಳ ನಿರ್ವಹಿಸಲ್ಪಡುವ ಚೌಕಟ್ಟನ್ನು, ಆ ಒಂದು ಕಾರ್ಯ ನಿರ್ವಹಿಸಲ್ಪಡುವ ಚೌಕಟ್ಟನ್ನು ಸಂಘಟನೆಯ ರಚನೆ ಎನ್ನುತ್ತಾರೆ. ಯಾವ ಸಂಘಟನಾ ರಚನೆಯು ಉದ್ಯಮಿಗಳಿಗೆ ದೊಡ್ಡ ಪ್ರಮಾಣದ ಉತ್ಪನ್ನಗಳನ್ನು ಉತ್ಪಾದಿಸಲು ನೆರವಾಗುತ್ತದೆ? ದೊಡ್ಡ ಪ್ರಮಾಣದ ಉತ್ಪನ್ನವನ್ನು ಉತ್ಪಾದಿಸಲು ವಿಭಾಗೀಯ ಸಂಘಟನಾ ರಚನೆಯು ಉದ್ಯಮಿಗಳಿಗೆ ದೊಡ್ಡ ಪ್ರಮಾಣದ ಉತ್ಪನ್ನವನ್ನು ಉತ್ಪಾದಿಸಲು ನೆರವಾಗುತ್ತದೆ. ಇಲ್ಲಿ ನೆನಪಿಟ್ಟುಕೊಳ್ಬೇಕಾಗಿರುವುದೇನು? ವಿಭಾಗೀಯ ಸಂಘಟನಾ ರಚನೆ. ಓಕೆ, ಎರಡು ಕೀವರ್ಡ್ಸ್ ನೆನಪಿಟ್ಕೊಳ್ಳಿ. ದೊಡ್ಡ ಪ್ರಮಾಣದ ಉತ್ಪನ್ನದಲ್ಲಿ ವಿಭಾಗೀಯ ಸಂಘಟನಾ ರಚನೆ, ಈ ರೀತಿ ನೆನಪಿಟ್ಕೊಳ್ಬೇಕು. ಪ್ರತಿನಿಯೋಜನೆ ಎಂದರೇನು? ಪ್ರತಿನಿಯೋಜನೆ ಎಂದರೆ ಮೇಲಾಧಿಕಾರಿಯಿಂದ ಅಧೀನರವರೆಗೆ ಕೆಳಮುಖವಾಗಿ ಅಧಿಕಾರವನ್ನು ವರ್ಗಾಯಿಸುವುದು. ನೋಡಿ, ಪ್ರತಿನಿಯೋಜನೆ ಮ್ಯಾಕ್ಸಿಮಮ್ ಏನಾಗುತ್ತೆ, ಎಲ್ಲ ಸಂಸ್ಥೆಗಳಲ್ಲಿಯೂ ಕೂಡ ಮೇಲಧಿಕಾರಿಗಳಿಂದ ನಿಯಮಗಳು ಕೆಳಮುಖವಾಗಿ ಅಥವಾ ಕೆಳಗಿನ ಒಂದು ಲೆವೆಲಲ್ಲಿ ಕೆಲಸ ಮಾಡುವ ಜನರಿಗೆ ಜವಾಬ್ದಾರಿಯನ್ನು ಪಾಸ್ ಮಾಡಲಾಗುತ್ತೆ, ಹೌದಾ? ಅದನ್ನೇ ನಾವೇನಂತೀವಿ? ಪ್ರತಿನಿಯೋಜನೆ. ಪ್ರತಿನಿಯೋಜನೆ ಎಂದರೆ ಮೇಲಾಧಿಕಾರಿಯಿಂದ ಅಧೀನರವರೆಗೆ ಕೆಳಮುಖವಾಗಿ. ಕೆಳಮುಖವಾಗಿ ಅಂದರೆ ಏನು? ಮೇಲಾಧಿಕಾರಿ ತನ್ನ ಕೆಳಗೆ ಕೆಲಸ ಮಾಡ್ತಾ ಇರೋವನಿಗೆ ಪಾಸ್ ಮಾಡ್ತಾನೆ, ಅವನು ನೆಕ್ಸ್ಟ್ ಲೆವೆಲಿಗೆ. ಇದನ್ನು ನಾವೇನಂತೀವಿ? ಪ್ರತಿನಿಯೋಜನೆ. ಪ್ರತಿನಿಯೋಜನೆ ಎಂದರೆ ಮೇಲಾಧಿಕಾರಿಯಿಂದ ಅಧೀನರವರೆಗೆ ಕೆಳಮುಖವಾಗಿ ಅಧಿಕಾರವನ್ನು ವರ್ಗಾಯಿಸುವುದು, ಸರಿನಾ?
ಅಧಿಕಾರ ಎಂದರೇನು? ಅಧಿಕಾರವೆಂದರೆ ತನ್ನ ಅಧೀನರಿಗೆ ಆಜ್ಞೆಗಳನ್ನು ನೀಡುವ ಮತ್ತು ತನ್ನ ಸ್ಥಾನದ ವ್ಯಾಪ್ತಿಯೊಳಗೆ ಕ್ರಮ ಕೈಗೊಳ್ಳಬಹುದಾದ ವ್ಯಕ್ತಿಯೊಬ್ಬನ ಹಕ್ಕಾಗಿದೆ. ಈಸಿ ಇದೆಯಾ? ಅಧಿಕಾರ, ಅವನ ಕೈಲಿ ಅಧಿಕಾರ ಇದೆ ಅಂತ ಹೇಳ್ತೀವಿ ನಾವು. ಅಧಿಕಾರ ಅಂದರೆ ಏನು? ತನ್ನ ಅಧೀನರಿಗೆ ಆಜ್ಞೆಯನ್ನು ಅವನು ಪಾಸ್ ಮಾಡ್ತಿರ್ತಾನೆ. ತನ್ನ ಅಧೀನರಿಗೆ ಆಜ್ಞೆಗಳನ್ನು ನೀಡುವ ಮತ್ತು ತನ್ನ ಸ್ಥಾನದ ವ್ಯಾಪ್ತಿಯೊಳಗೆ ಕ್ರಮ ಕೈಗೊಳ್ಳಬಹುದಾದ ವ್ಯಕ್ತಿಯೊಬ್ಬನ ಹಕ್ಕು. ಅಂದರೆ ಅವನು ಸರಿಯಾಗಿ ಕಾರ್ಯನಿರ್ವಹಿಸಲಿಲ್ಲ ಅಂದರೆ ತನ್ನ ಒಂದು ಚೌಕಟ್ಟಿನ ಒಳಗೆ ಆ ವ್ಯಕ್ತಿಯ ಮೇಲೆ ಆತ ಕ್ರಮ ಕೈಗೊಳ್ಳಬಹುದು. ಚೌಕಟ್ಟಿನ ಒಳಗೆ ಅಂತ ಇದ್ದಾರೆ ಅಂದರೆ ಈಗ ಏನು ಪನಿಷ್ಮೆಂಟ್ ಕೊಡಬೇಕು ಅದನ್ನೇ ಕೊಡಬೇಕು, ನೀವು ಅವನನ್ನು ಕೊಲೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಹೌದಾ? ಅಧಿಕಾರವೆಂದರೆ ತನ್ನ ಅಧೀನರಿಗೆ ಆಜ್ಞೆಯನ್ನು ನೀಡುವ ಮತ್ತು ಸ್ಥಾನದ ವ್ಯಾಪ್ತಿಯೊಳಗೆ ಕ್ರಮ ಕೈಗೊಳ್ಳಬಹುದಾದ ವ್ಯಕ್ತಿಯೊಬ್ಬನ ಹಕ್ಕಾಗಿದೆ. ಜವಾಬ್ದಾರಿ ಎಂದರೇನು? ಜವಾಬ್ದಾರಿಯು ಒಬ್ಬ ಅಧೀನ ಸಿಬ್ಬಂದಿಯು ತನಗೆ ವಹಿಸಿದ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸುವ ಬಾಧ್ಯತೆಯಾಗಿರುತ್ತದೆ. ನೋಡಿ, ನನ್ನ ಮೇಲೆ ಜವಾಬ್ದಾರಿ ಇದೆ ಅಂತ ಹೇಳ್ತೀವಿ ನಾವು. ಜವಾಬ್ದಾರಿ ಅಂದರೆ ಏನು? ನಮಗೆ ಕೊಟ್ಟಿರುವ ಕಾರ್ಯವನ್ನು ಪೂರ್ಣಗೊಳಿಸುವುದು. ಜವಾಬ್ದಾರಿ ಅಂದರೆ ಒಬ್ಬ ಅಧೀನ ವ್ಯಕ್ತಿಯು ಅಥವಾ ಅಧೀನ ಸಿಬ್ಬಂದಿಯು ತನಗೆ ವಹಿಸಿದ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸುವ ಬಾಧ್ಯತೆಯಾಗಿರುತ್ತದೆ. ನೆಕ್ಸ್ಟ್ ಏನು ನೋಡಿ, ಉತ್ತರದಾಯಿತ್ವವನ್ನು ಪ್ರತಿನಿಯೋಜಿಸಬಹುದೇ? ಇಲ್ಲ. ಉತ್ತರದಾಯಿತ್ವವನ್ನು ಏನು ಮಾಡೋಕ್ಕಾಗಲ್ಲ, ಪ್ರತಿನಿಯೋಜಿಸಲು ಸಾಧ್ಯವಿಲ್ಲ. ಉತ್ತರ ಏನು? ಇಲ್ಲ. ಒಂದೇ ಶಬ್ದ ಇಲ್ಲ ಅನ್ನೋದಕ್ಕೆ ನಿಮಗೆ 1 ಮಾರ್ಕ್ ಸಿಗುತ್ತೆ ಇಲ್ಲಿ. ಯಾವಾಗ ಸಂಘಟನೆಯನ್ನು ಕೇಂದ್ರೀಕರಿಸಬಹುದು? ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರಿಯು ಉನ್ನತ ಹಂತ ನಿರ್ವಹಣಾ ಮಂಡಳಿಯು ತನ್ನಲ್ಲೇ ಉಳಿದುಕೊಂಡರೆ ಸಂಘಟನೆಯನ್ನು ಕೇಂದ್ರೀಕರಿಸಬಹುದು. ಕೇಂದ್ರೀಕರಿಸುವುದು ಅಂದರೆ ಏನು ಹೇಳಿ? ಅಧಿಕಾರ ಅವರ ಕೈಯಲ್ಲೇ ಇರುತ್ತೆ ಅಂತ. ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರವು ಉನ್ನತ ಹಂತದ ನಿರ್ವಹಣಾ ಮಂಡಳಿಯು ತನ್ನಲ್ಲೇ ಉಳಿಸಿಕೊಂಡರೆ, ಅಂದರೆ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರ ಯಾರ ಕೈಯಲ್ಲಿರುತ್ತೆ? ಉನ್ನತ ಹಂತದ ನಿರ್ವಹಣಾ ಮಂಡಳಿಯ ಕೈಯಲ್ಲಿರುತ್ತದೆ. ಸಂಘಟನೆಯನ್ನು ಕೇಂದ್ರೀಕರಿಸಬಹುದು. ಆ ಒಂದು ಸಂದರ್ಭದಲ್ಲಿ ಸಂಘಟನೆ ನಾವು ಕೇಂದ್ರೀಕರಿಸಬಹುದು ಅಂತ. ಈಗ ಸಂಘಟಿಸುವಿಕೆ ಕೇಂದ್ರೀಕರಣದ ವಿರುದ್ಧ ಏನು ಹೇಳಿ? ವಿಕೇಂದ್ರೀಕರಿಸುವಿಕೆ. ವಿಕೇಂದ್ರೀಕರಣ ಎಂದರೇನು? ವಿಕೇಂದ್ರೀಕರಣವೆಂದರೆ ಸಂಘಟನೆಯ ಎಲ್ಲ ಹಂತಗಳಲ್ಲೂ ಅಧಿಕಾರ ಪ್ರತಿನಿಯೋಜನೆಯಾಗಿರುವುದು. ನೋಡಿ, ಅಧಿಕಾರ ಒಬ್ಬರ ಕೈಯಲ್ಲಿದ್ದರೆ ಕೇಂದ್ರೀಕರಿಸುವಿಕೆ, ಎಲ್ಲ ಹಂತದಲ್ಲಿಯೂ ಅಧಿಕಾರ ಇದ್ದರೆ ಅಂದರೆ ನೋಡಿ, ಇವಾಗ ಪ್ರಿನ್ಸಿಪಲ್ ಅವರ ಕೈಯಲ್ಲಿ ಅಧಿಕಾರ ಇರುತ್ತೆ, ಅವರು ನೆಕ್ಸ್ಟ್ ಟೀಚರ್ ಕೈಯಲ್ಲಿ ಅಧಿಕಾರ ಕೊಡ್ತಾರೆ, ಟೀಚರ್ ಕ್ಲಾಸ್ ಮಾನಿಟರ್ ಕೈಯಲ್ಲಿ ಕೆಲವೊಂದು ಅಧಿಕಾರ ಕೊಡ್ತಾರೆ. ಇದನ್ನು ನಾವು ವಿಕೇಂದ್ರೀಕರಣ ಅಂತೀವಿ. ವಿಕೇಂದ್ರೀಕರಣ ಸಂಘಟನೆಯ ಎಲ್ಲ ಹಂತಗಳಲ್ಲೂ ಅಧಿಕಾರ ಪ್ರತಿನಿಯೋಜನೆ ಆಗಿರುತ್ತದೆ. ಸಂಘಟನೆಯ ಪ್ರತಿ ಹಂತದಲ್ಲಿಯೂ ಸ್ವಲ್ಪ ಸ್ವಲ್ಪ ಅಧಿಕಾರಗಳನ್ನು ಹಂಚಿಕೆ ಮಾಡುವುದನ್ನು ನಾವು ವಿಕೇಂದ್ರೀಕರಣ ಅಂತೇವೆ. ಇವುಗಳಲ್ಲಿ ಯಾವುದು ಪ್ರತಿನಿಯೋಜನೆಯ ಮೂಲಾಂಶವಲ್ಲ? ನೋಡಿ, ಪ್ರತಿನಿಯೋಜನೆಯ ಮೂಲಾಂಶ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಅನೌಪಚಾರಿಕ ಸಂಘಟನೆ. ಈ ಶಬ್ದವನ್ನು ಮಾತ್ರ ನೆನಪಿಟ್ಕೊಳ್ಳಿ. 11ನೆಯ ಪ್ರಶ್ನೆ, ಉದ್ಯೋಗಗಳಲ್ಲಿ ಪ್ರತಿಕ್ರಿಯಿಸುವಿಕೆಯಿಂದಾಗಿ ಉಂಟಾಗುವ ಸಾಮಾಜಿಕ ಸಂಬಂಧವನ್ನು ಹೀಗೆನ್ನುವರು. ನೋಡಿ, ಉದ್ಯೋಗಗಳಲ್ಲಿ ಪ್ರತಿಕ್ರಿಯಿಸುವಿಕೆ ಅಂದರೆ ಏನು?
ನೀವು ಒಂದು ಕಡೆ ಕೆಲಸ ಮಾಡ್ತಿರ್ತೀರ, ಅಲ್ಲಿ ನೀವು ಅನೌಪಚಾರಿಕವಾಗಿ, ಅಂದರೆ ಅಧಿಕಾರದಿಂದ ಅಲ್ಲ, ಅನೌಪಚಾರಿಕವಾಗಿ ಪ್ರತಿಕ್ರಿಯಿಸುವುದರಿಂದ ಒಂದು ನಿಮ್ಮಲ್ಲಿ ಸಂಬಂಧ ಬೆಳೆದಿರುತ್ತದೆ. ಅದಕ್ಕೆ ಏನಂತ ಕರೀತಾರೆ? ಅನೌಪಚಾರಿಕ ಸಂಘಟನೆ. ಸರಿನಾ? ಇವುಗಳಲ್ಲಿ ಯಾವುದು ಶ್ರೇಣೀಕೃತ ಸರಪಳಿಯನ್ನು ಅನುಸರಿಸುವುದಿಲ್ಲ? ಶ್ರೇಣೀಕೃತ ಸರಪಳಿಯನ್ನು ಯಾವುದು ಅನುಸರಿಸುವುದಿಲ್ಲ? ಅನೌಪಚಾರಿಕ ಸಂಘಟನೆ. ಯಾಕಂದರೆ ಅದು ಒಂದು ಪ್ರತಿಕ್ರಿಯೆಯಿಂದ ನಿರ್ಮಾಣವಾಗಿರುತ್ತದೆ, ಅಲ್ಲಿ ಯಾವುದೇ ರೀತಿಯ ನೀತಿ ನಿಯಮಗಳಿರುವುದಿಲ್ಲ. ಅದಕ್ಕಾಗಿ ಏನು ಹೇಳ್ತಾ ಇದ್ದಾರೆ? ಯಾವುದು ಶ್ರೇಣೀಕೃತ ಸರಪಳಿಯನ್ನು ಅನುಸರಿಸುವುದಿಲ್ಲ? ಅನೌಪಚಾರಿಕ ಸಂಘಟನೆ. 13ನೆಯದು, ಪ್ರತಿನಿಯೋಜನೆಯು ಪರಿಣಾಮಕಾರಿಯಾಗಲು ಜವಾಬ್ದಾರಿಗೆ ಈ ಕೆಳಗಿನ ಅಂಶಗಳ ಅಗತ್ಯತೆ ಇದೆ. ನೋಡಿ, ಪ್ರತಿನಿಯೋಜನೆಯು ಪರಿಣಾಮಕಾರಿಯಾಗಲು ಅಂದರೆ ಒಂದು ನಿಯೋಜನೆ, ಪ್ರತಿನಿಯೋಜನೆ ಒಂದು ಪರಿಣಾಮಕಾರಿಯಾಗಬೇಕು ಅಂದರೆ ಆ ಒಂದು ವ್ಯಕ್ತಿಯಲ್ಲಿ ಕೈಯಲ್ಲಿ ಅಧಿಕಾರ ಇರಬೇಕು, ಹೌದಾ? ಅದಕ್ಕೇನು ಹೇಳ್ತಾ ಇದ್ದಾರೆ? ಇದರ ಉತ್ತರ ಅಧಿಕಾರ. ಪ್ರತಿನಿಯೋಜನೆಯನ್ನು ಪರಿಣಾಮಕಾರಿಯಾಗಲು ಜವಾಬ್ದಾರಿ ಈ ಕೆಳಗಿನ ಯಾವ ಅಂಶಗಳ ಅಗತ್ಯತೆ ಇದೆ? ಅಧಿಕಾರ. ನಿರ್ವಹಣೆಯ ವ್ಯಾಪ್ತಿ ಎಂದರೇನು? ಉನ್ನತ ಅಧಿಕಾರಿಗಳ ಕೆಳಗೆ ಬರುವ ಅಧಿಕಾರಿಗಳ ಸಂಖ್ಯೆ. ವ್ಯಾಪ್ತಿ ಅಂದರೆ ಏನು ಹೇಳಿ? ಎಷ್ಟು ಅದರ ಒಂದು ಪರಿಣಾಮ ಇರುತ್ತೆ, ಹೌದಾ? ಒಬ್ಬ ಅಧಿಕಾರಿಯ ಕೈ ಕೆಳಗೆ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಅವನ ಕೈ ಕೆಳಗೆ ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ, ಅದಕ್ಕೆ ನಾವೇನಂತ ಕರಿತೀವಿ? ನಿರ್ವಹಣೆಯ ವ್ಯಾಪ್ತಿ. ಉನ್ನತ ಅಧಿಕಾರಿಗಳ ಕೆಳಗೆ ಬರುವ ಅಧಿಕಾರಿಗಳ ಸಂಖ್ಯೆಗೆ ನಿರ್ವಹಣೆಯ ವ್ಯಾಪ್ತಿ ಎಂದು ಕರೆಯುತ್ತಾರೆ. ಯಾವ ಸಂಘಟನೆಯನ್ನು ಅವುಗಳ ಕಾರ್ಯಗಳ ಆಧಾರದ ಮೇಲೆ ಗುಂಪುಗೂಡಿಸಬಹುದು? ಕಾರ್ಯಾತ್ಮಕ ಸಂಘಟನೆ. ನೋಡಿ, ಕಾರ್ಯಗಳ ಆಧಾರದ ಮೇಲೆ ಕಾರ್ಯಾತ್ಮಕ ಸಂಘಟನೆ, ಈಸಿನಾ? ಕಾರ್ಯಗಳ ಆಧಾರದ ಮೇಲೆ ಕಾರ್ಯಾತ್ಮಕ ಸಂಘಟನೆ. ಇಷ್ಟು ನೀವು ನೆನಪಿಟ್ಕೊಳ್ಬೇಕು. ಈ ಒಂದು ಲೆಸನಲ್ಲಿ ಆರ್ಗನೈಸಿಂಗ್ ಅಥವಾ ಸಂಘಟಿಸುವಿಕೆಯಲ್ಲಿ 15 ಒಂದು ಮಾರ್ಕ್ಸಿನ ಕ್ವಶನ್ ಇದೆ. ಇಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ಒಂದು ಕ್ವಶನ್ ನಿಮಗೆ ಬಂದೇ ಬರುತ್ತೆ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಿಮ್ಗೆ ಏನು ಡಿಸ್ಕಸ್ ಮಾಡಿಸ್ತಾ ಇದ್ದೀನಿ, ಅದರಲ್ಲಿ ಒಂದು ಎರಡು ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಒಂದೆರಡು ಕ್ವಶನ್ಸ್ ಬರುತ್ತೆ. ಸೊ ನೀವೇನು ಮಾಡಬೇಕು, ಈ ವಿಡಿಯೋಗಳನ್ನು ನೀವು ಯಾವಾಗ ಫ್ರೀ ಇರ್ತೀರಾ ಹೆಡ್ಫೋನ್ ಹಾಕ್ಕೊಂಡು ಅದು ಇದು ರೀಲ್ಸ್ ನೋಡೋಕ್ಕಿಂತ ಈ ವಿಡಿಯೋನ ನೀವು ನೋಡಿದರೆ ನಿಮ್ಮ ಪ್ರಿಪ್ರೇಷನ್ ತಾನೇ ತಾನಾಗಿ ಕಂಪ್ಲೀಟ್ ಆಗುತ್ತೆ. ಅದರೊಂದಿಗೆ ಈ ವಿಡಿಯೋಗಳನ್ನು ನೀವು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಯಾಕಂದರೆ ಅವರು 5-6 ನಿಮಿಷದಲ್ಲಿ ಒಂದು ಮಾರ್ಕ್ಸಿನ ಕ್ವಶನನ್ನು ಈಸಿಯಾಗಿ ನೆನಪಿಟ್ಕೊಳ್ಬಹುದು. ಆದಷ್ಟು ಜಾಸ್ತಿ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ 6ನೇ ಅಧ್ಯಾಯದೊಂದಿಗೆ ಭೇಟಿಯಾಗೋಣ.